ವರುಣಾ ಕ್ಷೇತ್ರಕ್ಕೆ ಸೇರಿರುವ ಕೆಪಿಸಿದ್ದನ ಹುಂಡಿ ಗ್ರಾಮ ಪಂಚಾಯಿತಿಗೆ ಬುಧವಾರ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಚುನಾವಣೆ ನಡೆಯಿತು. ಈ ವೇಳೆ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ನಂಜಯ್ಯ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಶೋಭಾ ಅವರು ಆಯ್ಕೆಯಾದರು. ವರುಣಾ ಕ್ಷೇತ್ರಕ್ಕೆ ಸೇರಿರುವ ಕೆಂಪಿಸಿದ್ದನಹುಂಡಿ ಗ್ರಾಮ ಪಂಚಾಯಿತಿಯು ಒಟ್ಟು 14 ಸದಸ್ಯರನ್ನ ಹೊಂದಿದ್ದು, ಖಾಲಿ ಇದ್ದ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷ ನಂಜಯ್ಯನವರಿಗೆ 8 ಮತಗಳು ಲಭಿಸಿದ್ದು, ಎದುರಾಳಿ ಆನಂದ್ ಅವರು 6 ಮತಗಳನ್ನು ಪಡೆದ ಹಿನ್ನೆಲೆಯಲ್ಲಿ 8 ಮತ ಪಡೆದ ನಂಜಯ್ಯನವರಿಗೆ ಅಧ್ಯಕ್ಷ ಸ್ಥಾನ ದೊರಕಿತು. ಉಪಾಧ್ಯಕ್ಷರಾಗಿ 9 ಮತ ಪಡೆದು ಶೋಭಾ ಅವರು ಸಹ ಇದೇ ವೇಳೆ ಆಯ್ಕೆಯಾದರು. ಎದುರಾಳಿ ಶಿವಕುಮಾರಿ ಅವರಿಗೆ 5 ಮತ ಮಾತ್ರ ಲಭಿಸಿತು. ಈ ಸಂದರ್ಭದಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ನಂಜಯ್ಯ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶೋಭಾ ಅವರು ಮಾತನಾಡಿ, ನಾಡಿನ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಸಮಾಜ ಕಲ್ಯಾಣ ಸಚಿವರಾದಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಾಕ್ಟರ್ HSC Mahadevappa ಹಾಗೂ ಲೋಕಸಭಾ ಸದಸ್ಯರಾದ ಸುನೀಲ್ ಬೋಸ್, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಹಾಗೂ ಬೆಂಬಲಿಸಿದ ಎಲ್ಲ ಸದಸ್ಯರುಗಳು, ಮುಖಂಡರುಗಳು ಮತ್ತು ಕಾರ್ಯಕರ್ತರ ಆಶೀರ್ವಾದದಿಂದ ಜಯ ನಮ್ಮದಾಗಿದೆ ಅಂತ ಸಂತಸ ವ್ಯಕ್ತಪಡಿಸಿದರು. ಕೆಂಪಿಸಿದ್ದನಹುಂಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೂ ಕುಡಿಯುವ ನೀರು, ಬೀದಿ ದೀಪ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಹಗಲಿರುಳು ಶ್ರಮ ಪಡ್ತೇವೆ ಅಂತ ಭರವಸೆ ನೀಡಿದರು.
ಇದು ನನಗೆ ಕಾರಣಕರ್ತರಾದಂಥ ಗಿರೀಶು, ಪದ್ಮಪಾಣಿ, ಬಸವನಪುರದ ನಮ್ಮ ಗಂಗಾಧರ, ಸುಟ್ಟಿ ಬೀರಯ್ಯ, ಚಿನ್ನೂರಮ್ಮ ಸಿದ್ದು ಹಾಗೂ ಕುಮಾರಿ, ಶಿವಕುಮಾರಿ, ಮನು, ನನಗೆ ಗೆಲುವಿಗೆ ಕಾರಣಕರ್ತರಾದಂಥ ನಮ್ಮ ಗ್ರಾಮ ಪಂಚಾಯತ್ಗಳನ್ನು ನನ್ನನ್ನು ಸಹಕರಿಸಿ ಅಭಿನಂದನೆ.
ಪ್ರಾರಂಭ ಮಾಡಿಕೊಟ್ಟವ್ರಿಗೆ, ಆಯ್ಕೆ ಮಾಡ್ದವ್ರಿಗೆ ನಮಸ್ಕಾರ.
ಚುನಾವಣಾಧಿಕಾರಿಗಳಾದ ಸೋಮಶೇಖರ್, ಪಿಡಿಒ ರವಿ, ಕಾರ್ಯದರ್ಶಿ ಮನ್ನೇಗೌಡ, ಗ್ರಾಮ ಪಂಚಾಯತ್ ಸದಸ್ಯರಾದ ಹೆಚ್ಚಿಗೆ ಪದ್ಮಪಾಣಿ, ತಾಲೂಕು ಗ್ರಾಮ ಪಂಚಾಯಿತಿಯ ಒಕ್ಕೂಟದ ಅಧ್ಯಕ್ಷರಾದ ತೊರೆಮಾವು ಗಿರೀಶ್, ಶ್ರುತಿ ಬೀರಯ್ಯ, ಗಂಗಾಧರ್, ಚಿನ್ನೂರಮ್ಮ ಶಿವಕುಮಾರಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶಿವನಂಜಯ್ಯ, ಕೆ ಸಿದ್ದರಾಜು, ಪಂಚಾಯಿತಿಗೆ ಸೇರಿದ ಎಲ್ಲ ಮುಖಂಡರು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಹಾಜರಿದ್ದರು.